ಹ್ಮ್
ಬಹಳ ಚೆನ್ನಾಗಿ ಅನಿಸ್ತದ. ಮೊದಲು ನಾನು ಒಂದ್ ಸ್ವಲ್ಪ ಅದು ಇದು ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ಅದೆಲ್ಲ ತಗೋತಿದ್ದೆ.
ಹ್ಮ್
ಈಗ ಒಂದ್ ಎರಡು ವರ್ಷ ಆಯ್ತಲ್ಲ ಸರ್ ನಾ ಈಗ ಜಾಯ್ನ್ ಆಗಿ.
ಹ್ಮ್
ಆಲ್ಮೋಸ್ಟ್ ಎಲ್ಲ ಏನು ಏನು ತಗೊಳ್ಳೋದೇನಿಲ್ಲ ನಾನು. ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ಅದು ಇದು ಏನು ತಗೊಳ್ಳೋದು.
ಹ್ಮ್
ಎಷ್ಟೇ ಟಯರ್ಡ್ ಆಗಿದ್ರು ನಾನು ಮಲ್ಕೊಂಡೇ ಬಿಡ್ತೇನೆ.
ಹ್ಮ್ ಹ್ಮ್
ಚೆನ್ನಾಗಿ ನಿದ್ದೆ ಆಗ್ತದೆ. ಮತ್ತೆ ಬೆಳಿಗ್ಗೆ ಒಂದು ಟೆನ್ ಮಿನಿಟ್ಸ್
ಸೊ ಮೊದಲು ನೀವು ನಿದ್- ನಿದ್ರೆ ಸಲುವಾಗಿ ಟ್ಯಾಬ್ಲೆಟ್ ತಗೋತಾ ಇದ್ರಾ?
ತಗೋತಾ ಇದ್ದೆ ನಾನು. ಒಂದು two years two years back ತಗೋತಾ ಇದ್ದೆ sir, Ativan one M G ಅಂತ ಹೇಳಿ.
ಹ್ಮ್ ಹ್ಮ್
ಅದು ಅದು ನನಗೆ ಅಂದ್ರೆ ಸಾಯಂಕಾಲನ ತಗೊಂಡ ಬಿಡ್ತಿದ್ದೆ ನಾನು ಅದನ್ನ.
ಹಾ
ಸ್ವಲ್ಪ ಬೇಗ ನಿದ್ರೆ ಆಗ್ಲಿ ಅಂತ ತಿಳ್ಕೊಂಡು seven thirty eight o'clock ನಾನು ತಗೊಂಡ ಬಿಡ್ತಿದ್ದೆ ಅದನ್ನ.
ಹ್ಮ್ ಈಗ ಬಿಟ್ಟಿದ್ದೀರಾ ಕಂಪ್ಲೀಟ್ ಕಂಪ್ಲೀಟ್ಲಿ ಅದು ಬಿಟ್ಟಿದ್ದೀರಾ ಮಾತ್ರೆ?
ಈಗ complete hundred percent hundred percent since last two years.
Okay okay very good.
ಅದು ಒಂದಿಷ್ಟು ತಂದು ಇಟ್ಕೊಂಡಿದ್ದೆ ರೀ ಸರ್. ಒಂದ್ ಐದೇನೋ ಪ್ರಿಸ್ಕ್ರಿಪ್ಷನ್ ಕೊಟ್ಟಿದ್ರು, ಒಂದ್ ಐದು ಅವು ಎಕ್ಸ್ಪೈರ್ ಆಗಿ ಹೋಗ್ಬಿಟ್ಟು ಅವನು ಚೆಲ್ಬಿಟ್ಟೆ ನಾನು.
ಹ್ಮ್ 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 ಓಕೆ.
ಇಲ್ಲಾಂದ್ರೆ ಏನಾಗ್ತಿತ್ತು, ಕಾರ್ನಲ್ಲಿ ಇಡ್ತಿದ್ದೆ ನಾನು,
ಹಾ
ಆಮ್ಯಾಗ ಆಫೀಸ್ನಲ್ಲಿ ಇಡ್ತಿದ್ದೆ.
ಹ್ಮ್
ಅದ್ ತಗೊಳ್ಳಿಕ್ಕೆ ಬೇಕಾಗ್ತಿತ್ತು, ಅಂದ್ರೆ ಸರಿಯಾಗಿ ನಿದ್ರೆ ಆಗ್ತಿತ್ತು ನನಗೆ.
Okay okay wonderful.
ಈಗ ಏನಾಗ್ತದೆ, ಅದೇ ಇದನ್ನ ಒಂದು ಇದನ್ನ ನೀವು ಧ್ಯಾನ ಮಾಡಿಬಿಟ್ಟಿವಿ ಅಂತಂದ್ರ ಫ್ರೆಶ್ ಅನಸ್ತದೆ.
ಹ್ಮ್ ಹ್ಮ್
ಆಮೇಲೆ ಸರ್ ನೀವು ಅದನ್ನ ಟೆನ್ ಮಿನಿಟ್ಸ್ ಏನ್ ಧ್ಯಾನ ಹೇಳ್ಕೊಟ್ಟಿದ್ರಲ್ಲ ನೀವು ಅದನ್ನ ರೆಕಾರ್ಡಿಂಗ್, ಸಂಕಲ್ಪ ಧ್ಯಾನ, ಸಂಕಲ್ಪ ಧ್ಯಾನ ಬಹಳ ಚೆನ್ನಾಗಿ ಮಾಡಿಸಿದೆ ಸರ್ ನೀವು ಅದನ್ನ.
ಹ್ಮ್ ಹ್ಮ್
ಏನ್ ಟೂ ಇಯರ್ಸ್ ಬ್ಯಾಕ್ ನಾವ್ ಏನ್ ಮಾರ್ನಿಂಗ್ ಇರ್ತಿತ್ತಲ್ಲ ಸಂಕಲ್ಪ ಧ್ಯಾನ ಬಹಳ ಚೆನ್ನಾಗಿತ್ತು ಅದು.
ಹ್ಮ್ hmm
It was a long forty five minutes ಇತ್ತು ನಿಮ್ದು ಸ್ಟೇಟ್, ಇದು ಚೆನ್ನಾಗಿ ಅನಿಸ್ತಿತ್ತು ನನಗೆ ಬೆಳಿಗ್ಗೆ ಎದ್ದು ನಾನು ಮಾಡ್ಕೊಂಡಿದ್ದೇನೆ ಅದನ್ನ.
ಓಕೆ. ಹ್ಮ್ ಹ್ಮ್
ಚೆನ್ನಾಗಿ ಅನಿಸ್ತು sir.
Very good, very good.
ಇದು ಇಮಿಡಿಯೇಟ್ ನಿದ್ರೆನ ಹತ್ತಿ ಬಿಡ್ತದ ನೋಡಿ ಸರ್. ನೀವು ಇದನ್ನ ಏನು ಅರಿವಿನಿಂದ ಮಲ್ಕೋತೀವಲ್ಲ ನಾವು,
ಹ್ಮ್ ಹ್ಮ್
ಹೊಟ್ಟೆ ಏರೇಳ್ತವನ್ನ ನೋಡ್ತಾ ನೋಡ್ತಾ ಏನ್ ಮಲ್ಕೊಂಡ್ಬಿಡ್ತೀವೋ, ನಮ್ಗೆ ಯಾವಾಗ ಇದಾಗ್ಯದಿ ಅದು ರೆಕಾರ್ಡಿಂಗ್ ಯಾವಾಗ ಮುಗೀತು ಅನ್ನೋದು ಗೊತ್ತಾಗಂಗಿಲ್ಲ.
ಹ್ಮ್ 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 ಹ್ಮ್
ಬೇರೆ ಒಮ್ಮೆ ಬೆಳಿಗ್ಗೆ ಫೈವ್ ಓ ಕ್ಲಾಕ್ ಎಚ್ಚರ ಆಗ್ಬಿಡುತ್ತೆ. ಚೆನ್ನಾಗಿ ಅನಿಸ್ತದೆ, ಫ್ರೆಶ್ ಅನಿಸ್ತದೆ.
ಹ್ಮ್ Okay.
Thank you.